ಲೇಟಾಗಿ ಬಂದವರೆಲ್ಲ ಲೇಟೆಸ್ಟ್ ಆಗೇ ಬರೋದು ಹನುಮಂತು.
ಕಿಚ್ಚ ಸುದೀಪ್ ಅವರು ಈ ಮಾತನ್ನು ಯಾಕೆ ಹೇಳಿದ್ರು ಅಂತಂದರೆ, ಆ್ಯಕ್ಚುಲಿ ನಮ್ಮ ಹನುಮಂತವರು ಎಲ್ರಿಗೂ ಗೊತ್ತಿರೋ ಹಾಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮುಖಾಂತರ ಬಂದರು. ಕಿಚ್ಚ ಸುದೀಪ್ ಅವರು ಇದ್ರ ಬಗ್ಗೆ ಒಂದು ಮಾತನ್ನು ಹೇಳಿದ್ರು. ಏನಪ್ಪ ಅಂತಂದರೆ, ಆ್ಯಕ್ಚುಲಿ ಆಮೆ ಥರ ಒಳಗಡೆ ಬಂದ್ರಿ, ಆದರೆ ನೀವು ಆಮೆ ಅಂತ ತುಂಬ ಜನ ತಿಳ್ಕೊಂಡಿದ್ರು, ಯಾರೂ ಕೂಡ ಗಮನಿಸಿಲ್ಲ. ಆದರೆ ನೀವು ಮಾತ್ರ ಮೊಲ ಅಂತ ತುಂಬ ಜನಕ್ಕೆ ಗೊತ್ತಾಗಲಿಲ್ಲ. ಲೇಟಾಗಿ ಬಂದ್ರೂ ಹನುಮಂತು ನೀವು ಲೇಟೆಸ್ಟಾಗಿ ಬಂದ್ರಿ ಅಂತ ತುಂಬ ಒಳ್ಳೊಳ್ಳೆ ಮಾತುಗಳನ್ನು ಕಿಚ್ಚ ಸುದೀಪ್ ಅವರು Hanumanta ಅವರ ಮೇಲೆ ಹೇಳಿದರು. ಹಾಗೆ ಆ್ಯಕ್ಚುಲಿ ಹನುಮಂತು ಇದಕ್ಕೆ ಧನ್ಯವಾದಗಳನ್ನು ತಿಳಿಸಿದ್ರೆ ನಮ್ಮ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ, ನನಗೆ ಯಾಕೆ ಧನ್ಯವಾದಗಳನ್ನು ಹೇಳ್ತೀರಾ, ನೀವು ಶ್ರಮ ಪಟ್ಟಿದ್ದೀರಾ, ನೀವು ಕಷ್ಟಪಟ್ಟಿದ್ದೀರಾ, ನೀವು ಮೇಲ್ಗಡೆ ಬಂದಿದ್ದೀರಾ, ನಿಜವಾಗ್ಲೂ ಅದ್ಭುತವಾದ ಒಂದು ಬೆಳವಣಿಗೆ ಅಂತ ಕಿಚ್ಚ ಸುದೀಪ್ ಅವರು ಆ್ಯಕ್ಚುಲಿ ಹನುಮಂತನಿಗೆ ಒಂದು ಶಬಾಷ್ಗಿರಿಯನ್ನೇ ಕೊಟ್ಟರು. ಯಾಕೆಂದರೆ ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ, ಲೇಟಾಗಿ ಬಂದ ಇವ್ರು ಒಳಗಡೆ ಮನೆ ಒಳಗಡೆ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಗುಂಪುಗಾರಿಕೆ ಮಾಡಿ ಎಲ್ಲೋ ಹೊರಗಡೆ ಹಾಕ್ಬಿಡ್ತಾರೆ ಅಂತ ತುಂಬ ಜನ ಅಂದ್ಕೊಂಡಿದ್ರು. ಆ ಒಂದು ಪ್ರಯತ್ನವನ್ನು ಕೂಡ ಪಟ್ಟರು, ಆದರೆ ಅದು ಒಳಗಡೆ ಇರ್ತಕ್ಕಂಥವ್ರಿಗೆ ಸಾಧ್ಯವಾಗಲಿಲ್ಲ. ಯಾಕೆಂತಂದರೆ ಇಲ್ಲಿ ಹನುಮಂತು ಸಾಮಾನ್ಯ ಅಲ್ಲ, ಹುಲಿ, ಉತ್ತರ ಕರ್ನಾಟಕದ ಹುಲಿ ಆಗಿದ್ದರಿಂದ ಯಾರ ಕೈಲಿ ಏನೂ ಮಾಡೋಕ್ಕಾಗಲಿಲ್ಲ. ಇವತ್ತು ಆ್ಯಕ್ಚುಲಿ ಯಾವ ಮಟ್ಟಿಗೆ ಬಂದು ನಿಂತಿದ್ದಾನೆ ಅಂದರೆ, ಇನ್ನೇನು ಪಿನಾಲೆಗೂ ತಲುಪಿಟ್ಟಿದ್ದಾನೆ, ಪಿನಾಲೆ ಟಿಕೆಟು ಕೂಡ ಸಿಕ್ಬಿಡ್ತು. ಫಸ್ಟ್ ಟಿಕೆಟು ಹನುಮಂತನಿಗೆ ಸಿಕ್ಬಿಡ್ತು. ಈಗ ಕೊನೆ ನೆಕ್ಸ್ಟ್ ಇರ್ತಕ್ಕಂಥ ಎರಡೇ ಎರಡು ವೀಕಲ್ಲಿ ಗೆಲ್ಲೋಕ್ಕೂ ಇವನೇ ರೆಡಿಯಾಗಿದ್ದಾನೆ, ಗೆದ್ದು ಬಿಡ್ತಾನೆ. ಯಾಕೆಂದರೆ ಜನ ಆಲ್ಮೋಸ್ಟು ಇವನಿಗೆ ಓಟನ್ನು ಮಾಡ್ತಾರೆ. ಇನ್ನು ಬಿಗ್ ಬಾಸ್ ಟೀಮ್ಗಳು ಮಾತ್ರ ಸರಿಯಾಗಿ ಸಪೋರ್ಟ್ ಮಾಡಿದರೆ Hanumanta ಈ ಬಾರಿ ಗೆಲ್ತಾನೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಬೇಡ. ನಿಮ್ಗೆ ಅನ್ನಿಸ್ತಿದೆ ಕಮೆಂಟ್.